ವಿರಾಜಪೇಟೆಯ doctor B R Ambedkar metric ಪೂರ್ವ ಬಾಲಕಿಯರ ನಿಲಯದಲ್ಲಿ ವ್ಯಾಸಂಗ ಮಾಡ್ತಾ ಇರುವ ಎಸ್ ಎಸ್ ಎಲ್ ಸಿ ಬಾಲಕರ ಮತ್ತು ಬಾಲಕಿಯರ ನಿಲಯದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭ ಸಂಭ್ರಮದಿಂದ ಜರುಗಿತು. ಶಾಲೆಯ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿರಾಜಪೇಟೆ ಪುರಸಭೆ ಸದಸ್ಯರಾದ ಮೊಹಮ್ಮದ್ ರಾಫಿ, ನಿವೃತ್ತ ಶಿಕ್ಷಕರಾದ ಮಂಜುನಾಥ್, ಮೂರ್ನಾಡಿನ ಸಾಹಿತಿ ಹಾಗೂ ಕವಯತ್ರಿ ಶಿಕ್ಷಕಿ ರಮ್ಯಾ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಸೈಂಟ್ ಆನ್ಸ್ ಪದವಿ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರಾದ ಅರ್ಜುನ್ ಮೌರ್ಯ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸಿದ್ಧತೆ, ಭವಿಷ್ಯದ ಕುರಿತು ಆರ್ಥಿಕ ಸಬಲೀಕರಣ, ಶಿಕ್ಷಣ, ಆರೋಗ್ಯದ ವಿಚಾರವಾಗಿ ವಿದ್ಯಾರ್ಥಿಗಳೊಂದಿಗೆ ಸಂವಾದವನ್ನು ನಡೆಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ನಿಲಯದ ವಾರ್ಡನ್ ಸುಮಯ್ಯ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಈ ಸಂದರ್ಭ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. KODAGU CHANNEL news, Zakariya ನಾಪೋಕ್ಲು.
ಹೊಸ ನದಿಯ ಹುಡುಕುತ್ತಾ ಹುಡುಕುತ್ತಾ ಸಾಗುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ. ಮೆರವಣಿಗೆ ಹೊರಡುತ್ತಾರೆ. ದೇಹವ ಮುಚ್ಚಿದ ಎಲ್ಲ ಕಳಚಿ.
ತರ ಓದ್ತಾ ಇದ್ದೀನಿ, ಸೈನ್ಸ್ ಯಾವ ತರ ಓದ್ತಾ ಇದ್ದೀನಿ, ಸೋಷಿಯಲ್ ಸೈನ್ಸ್ ಯಾವ ತರ ಓದ್ತಾ ಇದ್ದೀನಿ, ಬಯೋ ಯಾವ ತರ ಓದ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಗೆ ನಾನು ಯಾವ ತರ ಪ್ರಿಪೇರ್ ಆಗ್ತಾ ಇದ್ದೀನಿ. ಇವಾಗಲೇ ನೀವು ಅದನ್ನ ಪ್ರಾಮಿಸ್ ಮಾಡಿ ನೀವು ಹೋಗಿ. ಅರ್ಥ ಆಗ್ತಿದ್ಯಾ? ಇವಾಗ ನೀವು ಮ್ಯಾಕ್ಸಿಮಮ್ ನಿಮ್ಮ ಮಕ್ಳು ಏನ್ ಹೇಳಿದ್ರಿ, ಇಲ್ಲಿ ನಿಂತ್ಕೊಂಡು ಪಾಯಸದ ಬಗ್ಗೆ ಮಾತಾಡಿದ್ರಿ, ಹಾಸ್ಟೆಲ್ ಆಂಟಿ ಬಗ್ಗೆ ಮಾತಾಡಿದ್ರಿ. ನೀವು ಮಾತಾಡ್ತಾ ಮಾತಾಡ್ತಾ ನಾವೇ ಒಂದ್ಸಲ ಬಂದು ಪಾಯಸ ಕೊಡೋಣ ಅಂತ ನಮಗೆ ಆ ತರ.
ಕಟ್ಟಡ ಬಾಡಿಗೆ ಕಟ್ಟಡ, ಹಾಗೆ ಹೊಸ ಕಟ್ಟಡ ಕಟ್ಟೋದ್ರಿಂದ ಈಚೆ ಬಂದಿರುತ್ತೆ ಅಷ್ಟೇ. ಒಂದು ಫೋರ್ ಇಯರ್ಸ್ ಇರ್ಬೋದು ಅನ್ಕೋತೀನಿ. ಹ್ಮ್. ಹಾಗೆ ನನಗೆ ಈ ಒಂದು ನಿಮ್ಮ ಜೊತೆ ಎಲ್ಲರ ಜೊತೆ ಬೆರೀಲಿಕ್ಕೆ ಒಂದು ಅವಕಾಶವನ್ನ ಸೃಷ್ಟಿಕರ್ತ ನನಗೆ ನೀಡಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ವೇದಿಕೆಯಲ್ಲಿರುವಂತಹ ಮಾನ್ಯ ವಿರಾಜಪೇಟೆ.